Hello ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ದಿವ್ಯಾ ವಸಂತ. ನೀವು ನೋಡ್ತಿದ್ದೀರಾ ಸ್ಪೀಡ್ ನ್ಯೂಸ್ ನ. ಇವತ್ತಿನ ಬಿಗ್ ಬ್ರೇಕಿಂಗ್ ನ್ಯೂಸ್ ಏನಂತಂದ್ರೆ, ಒಬ್ಬ ಸ್ವಾಮೀಜಿಯ ಮಂಚಕ್ಕೆ ಬಾರೆ ಚಿನ್ನಿಯ ಕತೆ. ಎಲ್ಲ ಹೆಂಗಸ್ರಿಗೂ ಏನವರ ಆಶ್ರಮಕ್ಕೆ ಬರೋ ಹೆಂಗಸ್ರಿಗೆಲ್ಲ ನಾನು ಪರಮಾನಂದ ಕೊಡ್ತೀನಿ, ನಾನು ಮಂಚಕ್ಕೆ ಬಾ ಅಂತ ಕರೆಯುವಂತ ಈ ಸ್ವಾಮೀಜಿ ಅಸಲಿಗೆ ಸ್ವಾಮೀಜಿನೇ ಅಲ್ಲ. ಈತ ಯಾವುದ್ರಲ್ಲಿ ಮೂಗ್ ತೂರ್ಸಲ್ಲ ಹೇಳಿ, ಎಲ್ಲಾದ್ರಲ್ಲೂ ನಂದೇ ನಿಡ್ಲಿ ಅಂತ ಹೇಳಿ ಮೂಗ್ ತೂರ್ಸುವಂತ ಈ ಸ್ವಾಮೀಜಿಯ ಕಾಮ ಪುರಾಣವನ್ನ ಇವತ್ತು ನಮ್ಮ ಸ್ಪೀಡ್ ನ್ಯೂಸ್ ಅಲ್ಲಿ ನಾವು ಬಟಾ ಬಯಲು ಮಾಡ್ತಾ ಇದ್ದೀವಿ. ಮಂಚಕ್ಕೆ ಬಾ ಚಿನ್ನಿ, ನಾನು ಕೊಡ್ತೀನಿ. ಇದು ಸ್ಪೀಡ್ ನ್ಯೂಸ್ ನ ಬಿಗ್ ಬ್ರೇಕಿಂಗ್ ನ್ಯೂಸ್. ಮಂಚಕ್ಕೆ ಬಾರೆ ಚಿನ್ನಿ, ನಾನು ಮಜಾ ಮಾಡ್ತೀನಿ, ಹಾಗೆ ಮಂಚಕ್ಕೆ ಬಾರೇ ಚಿನ್ನಿ, ಲೈಫ್ ಸೆಟಲ್ ಮಾಡ್ತೀನಿ. ಇದು ದೊಡ್ಡಬಳ್ಳಾಪುರದ ಸ್ವಾಮೀಜಿಯ ಪಲ್ಲಂಗದ ಕಥೆ. ಈ ಕಥೆಯನ್ನ ನೋಡಿದ್ರೆ ನೀವು ಆಶ್ರಮಗಳಿಗೆ ಹೋಗದೇ ಇಲ್ಲ. ಸ್ಪೀಡ್ ನ್ಯೂಸ್ ಅಲ್ಲಿ ಬ್ರಹ್ಮಾನಂದ ಸ್ವಾಮೀಜಿಯ ಬ್ರಹ್ಮ ಕಾಂಡವನ್ನ ನಾವಿವತ್ತು ಬಿಚ್ಚಿಡ್ತಿದ್ದೀವಿ. ಮಂಚಕ್ಕೆ ಬಾ ಅಂತ ಕರೆದಿದ್ದು ಜಸ್ಟ್ ಐದು ಸಾವಿರಕ್ಕೆ. ಅಷ್ಟೊಂದು ಗತಿಗೆಟ್ಟಿರುವಂತ ಸ್ವಾಮೀಜಿಯವರು, ಅವರ ಬಗ್ಗೆ ನಾವಿವತ್ತು ಹೇಳ್ತಿದ್ದೀವಿ. ಈ ಸ್ವಾಮೀಜಿಯ ಕತೆ ಕೆದಕಿದಷ್ಟು ಬಯಲಿಗೆ ಬರ್ತಿದ್ದೆ. ಈತನ ಕಾಮ ಪುರಾಣವನ್ನ ಬಿಚ್ಚಿಟ್ಟಿದ್ದಾರೆ ಹೆಂಗಸರು. ಸೈಟು, ಕಾಂಚನ, ಫೋನು, ಬೆಡ್ರೂಮು, ಏನ್ ಇವನ ವ್ಯಥೆ ಅನ್ನೋದೇ ಗೊತ್ತಾಗ್ತಿಲ್ಲ. ಅಥವಾ ಈತನಿಗೇನಾದ್ರೂ ಕಾಯಿಲೆ ಇದೆಯಾ ಅನ್ನೋದೊಂದು ನಮ್ಗೆ ಡೌಟ್ ಬರ್ತಾ ಇದೆ. ಮಂಚಕ್ಕೆ ಬಂದ್ರೆ ಚಿನ್ನಿ ಲೈಫ್ ಸೆಟ್ಲ್ ಮಾಡ್ತೀನಂತೆ, ಇವನು ಸೆಟ್ಲ್ ಮಾ ಸೆಟ್ಲ್ಮೆಂಟ್ ಮಾಡುವಂತ ಇದ್ದಾರ ಈ ಸ್ವಾಮೀಜಿ ಅನ್ನೋದು ನಮ್ಗೆ ಒಂದು ಕ್ವಶನ್ ಬರುತ್ತೆ. ಸ್ವಾಮೀಜಿ ಅಂದ್ರೆ ನಾವೊಂದು ದೊಡ್ಡ ಸ್ಥಾನದಲ್ಲಿ ಇಟ್ಟಿದ್ದೀವಿ. ಸೊ ಆತ ಈ ತರ ಈ ತರ ಒಂದು ಹೆಂಗಸರಿಗೆ ಒಂದು ಮರ್ಯಾದೆಯನ್ನ ಕೊಡದೆ ಮಂಚಕ್ಕೆ ಬಾ ಅಂತ ಎಲ್ಲ ಕರೆದ್ರೆ ಸ್ವಾಮೀಜಿಗಳಿಗೆ ನಾವು ಕೊಡುವಂತ ರೆಸ್ಪೆಕ್ಟ್ ಏನಾಗ್ಬೇಡ. ಆತ ಹಾಕೊಂಡಿರುವಂತ ಆ ಕಾವಿ ಡ್ರೆಸ್ಸಿಗೆ ಒಂದು ಬೆಲೆ ಇಲ್ವಾ? ಮಂಚಕ್ಕೆ ಬಾ ಅಂತ ಕರಿತಾನಲ್ಲ ಈತ, ಏನ್ ಹಾಗಾದ್ರೆ ಐದು ಸಾವಿರಕ್ಕೆ ಹೆಂಗಸ್ರನ್ನ ಕರಿತಾನಂತ ಮಂಚಕ್ಕೆ. ಈತ ಎಷ್ಟು ಗತಿಗೆಟ್ಟಿರುವಂತ ಸ್ವಾಮೀಜಿ, ಬರಗೆಟ್ಟಿರುವಂತ ಸ್ವಾಮೀಜಿ ಅನ್ನೋದು ನಿಮ್ಗೆ ಇದ್ರಲ್ಲೇ ಗೊತ್ತಾಗುತ್ತೆ. ಈತನ ಕಾಮ ಪುರಾಣ ಕರ್ಮ ಕಾಂಡಗಳನ್ನೆಲ್ಲ ಇವತ್ತು ನಿಮ್ಮ ನಮ್ಮ ಸ್ಪೀಡ್ ನ್ಯೂಸ್ ನಲ್ಲಿ ನಾವು ಬಿಚ್ಚಿಡ್ತಿದ್ದೀವಿ. ಹಣ ಸೈಟು ಕೊಡ್ತೀನಿ ಅಂತ ಹೇಳಿ ಮಹಿಳೆಯರಿಗೆ ಬಿಗ್ ಆಫರ್ ಅನ್ನ ಕೊಡ್ತಿದ್ರಂತೆ ಈ ಸ್ವಾಮೀಜಿ.
ಎಸ್, ಇವಾಗ ನೀವು ನೋಡ್ತಾ ಇದ್ದೀರಾ ಸ್ವಾಮೀಜಿಯ ಫೋಟೋವನ್ನ. ಗಡ್ಡ ಬಿಟ್ಕೊಂಡು ಕೂದಲು ಕೆದರ್ಕೊಂಡಿರುವಂತ ಈ ಸ್ವಾಮೀಜಿ ತನ್ನನ್ನ ರೊಮ್ಯಾಂಟಿಕ್ ಹೀರೋ ಅನ್ಕೊಂಡ್ಬಿಟ್ಟಿರ್ಬೇಕು. ಸೊ ಅದಕ್ಕೆ ಹೆಣ್ಮಕ್ಳ ಮೇಲೆಲ್ಲ ಕಣ್ಣು ಹಾಕೋದು, ಹೆಣ್ಮಕ್ಳನ್ನ ಬೆಡ್ರೂಮ್ ಕರೆಯೋದು. ನೋಡಿ ಆತನ ಮುಖವನ್ನ ನೋಡಿ, ಆತನ ಮುಖದಲ್ಲಿ ಎಲ್ಲಾದ್ರೂ ನಿಮ್ಗೆ ಸ್ವಾಮೀಜಿಯ ಕಳೆ ಎದ್ದು ಕಾಣ್ತಾ ಇದೆಯಾ? ಆ ದೈವ ಕಳೆ ಏನಾದ್ರೂ ಇದೆಯಾ? ನೀವು ನೋಡ್ತಿದ್ದೀರಾ ಆ ಸ್ವಾಮೀಜಿನ? ಆ ಸ್ವಾಮೀಜಿನ ನೋಡಿದಾಗ ನಿಮ್ಗೆ ಹೇಗ್ ಅನ್ಸುತ್ತೆ ಅದನ್ನ ನೀವು ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡ್ಬೋದು. ಇದ್ರಲ್ಲಂತೂ ಆತ ಪಕ್ಕಾ ಆಂಟಿ ಲವರ್ ತರ ಕಾಣಿಸ್ತಿದಾರೆ ನಮ್ಗೆ. ನೋಡ್ಬೋದು ಆ ಸ್ವಾಮೀಜಿನ ಯಾವ ರೀತಿಯಾಗಿದ್ದಾರೆ ಅಂತ ಹೇಳಿ. ಬಟ್ ಈ ತರವರು ಆ ಅಂದ್ರೆ ಸ್ವಾಮೀಜಿ ಅಂತ ಹೇಳ್ಕೊಂಡು, ನಾನು ಬ್ರಹ್ಮಾಂಡ ಸ್ವಾಮೀಜಿ ಅಂತ ಹೇಳ್ಕೊಂಡು ಹೆಣ್ಣು ಮಕ್ಕಳನ್ನ ಪಲ್ಲಂಗಕ್ಕೆ ಕರೆಯುವಂತ ಒಂದು ಕೆಲಸವನ್ನ ಮಾಡ್ತಾರಲ್ಲ, ಈಗ್ಲೇ ನೋಡಿ ನಮ್ಗೆ ಸ್ವಾಮೀಜಿಗಳ ಮೇಲೆ, ಆಶ್ರಮಗಳ ಗಳ ಮೇಲೆ ರೆಸ್ಪೆಕ್ಟ್ ಹೋಗ್ಬಿಡೋದು. ನಮ್ಗೆ ನಂಬಿಕೆನೆ ಬರಲ್ಲ, ಯಾವ ಸ್ವಾಮೀಜಿನೂ ನಂಬಕ್ಕಾಗಲ್ಲ. ಈಗಿನ ಕಾಲದಲ್ಲಂತೂ ಯಾವ ಜನರು ಕೂಡ ಆಶ್ರಮಗಳಿಗೋಗಿ ಸ್ವಾಮೀಜಿಗಳಿಗೆ ಕಾಲಿಗೆ ಬೀಳೋದನ್ನ ನಾವು ನೋಡಕ್ ಸಾಧ್ಯನೇ ಇಲ್ಲ. ಎಲ್ಲೋ ಒಬ್ರೊಬ್ರು ಆ ತುಂಬಾ ಮೂಢನಂಬಿಕೆ ಇರೋರು ಹೋಗಿ ಅವರ ಕಾಲಕ್ಕೆ ಬಿದ್ದು ನೀವೇ ನಮ್ಗೆ ದೈವ, ನೀವೇ ನಮ್ಗೆ ಆ ಏನೋ ಆರಾಧ್ಯ ದೈವ ಅಂತ ಹೇಳಿ ಹೋಗಿ ಕಾಲಿಗೆ ಬೀಳ್ತಾರೆ. ಬಟ್ ಅಂಥವ್ರು ಕೆಲವರು ಇದ್ದಾರೆ. ಆ ಕೆಲವರನ್ನು ಕೂಡ ಬಳಸ್ಕೊಳ್ಳೋಕೆ ಟ್ರೈ ಮಾಡ್ತಿರೋ, ಅಂದ್ರೆ ಪ್ರಯತ್ನ ಪಡ್ತಿರುವಂತ ಸ್ವಾಮೀಜಿ ಈತ. ಸೊ ಏನೋ ಒಂದು ಭಕ್ತಿ ಇಟ್ಕೊಂಡು ಬಂದಿದ್ದಾರೆ, ಅದನ್ನ ಉಳಿಸ್ಕೊಳ್ಳೋಣ, ಪಾಪ ಅವ್ರಿಗೇನಾದ್ರೂ ಒಂದು ಒಂದು ಒಳ್ಳೆ ಮಾರ್ಗ ತೋರ್ಸೋಣ ಅನ್ನೋದಿಲ್ಲ. ಬಟ್ ಆಕೆಯನ್ನ ಮಂಚಕ್ಕೆ ಕರಿತಿದ್ದಾನೆ ಈತ. ಇನ್ನು ಹೆಣ್ಣು ಮಕ್ಕಳಿಗೆಲ್ಲ ಮಂಚಕ್ಕೆ ಆಫರ್ ಕೊಡುವಂತ ಆ ಸ್ವಾಮೀಜಿ ಯಾರು, ಆತನ ಕಂಪ್ಲೀಟ್ ಹಿಸ್ಟ್ರಿ ಏನು? ಮಠದಲ್ಲಿ ಬ್ರಹ್ಮಾನಂದ ಬೆಡ್ರೂಮ್ಗೆ ಸೇರಿದ್ರೆ ಪರಮಾನಂದ. ಈ ಬ್ರಹ್ಮಾನಂದನಿಗೆ ಹೆಂಗಸ್ರು ಕಂಡ್ರೆ ಆನಂದವೋ ಆನಂದ. ಆಹಾ, ನೋಡಿ ದೊಡ್ಡಬಳ್ಳಾಪುರದ ಮಳೆಕೋಟೆಯ ಸ್ವಾಮಿಯ ಕಥೆಯನ್ನ ನಾವು, ಕಾಮುಕ ಕಾಮಿ ಸ್ವಾಮಿಯ ಕಥೆಯನ್ನ ನಾವಿವತ್ತು ನಿಮ್ಗೆ ಹೇಳ್ತಾ ಇದ್ದೀವಿ. ಹಣ ಸೈಟು ಕೊಡ್ತೀನಿ ಅಂತ ಮಹಿಳೆಯರಿಗೆ ಬಿಗ್ ಆಫರ್ ಅನ್ನ ಕೊಡ್ತಾನೆ ಈತ. ಬಿಗ್ ಆಫರ್ ಅನ್ನ ಕೊಟ್ಟು ಮಹಿಳೆಯರನ್ನ ಬುಟ್ಟಿಗೆ ಹಾಕೊಳ್ಳಕ್ಕೆ ಟ್ರೈ ಮಾಡ್ತಾನೆ. ವಾಲ್ಮೀಕಿ ಗುರುಕುಲ ಪೀಠದ ಸ್ವಾಮೀಜಿ ಇವನು. ಮಹಿಳೆಯಿಂದ ಐದು ಲಕ್ಷ ಒಬ್ಬೊಬ್ಬರಿಗೆ ಕೊಡಿಸಿದ ಸ್ವಾಮೀಜಿ ಈತ. ಒಂದು ವರ್ಷವಾದ್ರೂ ಸೈಟು ಕೊಡಿಸದೆ ಸ್ವಾಮೀಜಿ ಕಳ್ಳಾಟ ಆಡ್ತಿದ್ದಾನೆ. ನೋಡಿ, ಎಲ್ಲಾ ಕಡೆಯಿಂದನೂ ಲೂಟಿ. ರೂಮ್ಗೆ ಬಾ, ಹಣ ಕೊಡಿಸ್ತೀನಿ, ನನಗೆ ಮಜಾ ಬೇಕು ಅಂತ ಹೇಳಿ ಕೇಳೋದು. ಪಾಪ ಹಣ ಕೊಟ್ಟಿರೋಳವಳು, ಆತ ಆಕೆಗೇನೆ ಒಂದು ಧಮಕಿಯನ್ನ ಹಾಕುವಂಥದ್ದು. ಕಾಮಿ ಸ್ವಾಮಿಯಿಂದ ಮಹಿಳೆಯರಿಗೆ ಸಾಕಷ್ಟು ದೋಖಗಳಾಗಿದೆ. ಆತ ಮಾಡಿರುವಂತ ಆಡಿಯೋ ವಿಡಿಯೋ ಸಾಕ್ಷಿ ಈಗ ಡೀಟೇಲ್ ಸಮೇತ ನಿಮ್ಮ ಸ್ಪೀಡ್ ನ್ಯೂಸ್ಗೆ ಸಿಕ್ಕಿರುವಂತದ್ದು. ಡಿಲೀಟ್ ಮಾಡಲು ಐವತ್ತು ಸಾವಿರ ಕೊಡ್ತೀನಿ ಅಂತ ಹೇಳಿ ನಾನು ಐವತ್ತು ಸಾವಿರ ಕೊಡ್ತೀನಿ ಅಂತ ಹೇಳಿ ಆಮಿಷವನ್ನ ಒಡ್ಡಿದಂತಹ ಸ್ವಾಮೀಜಿ ಮಹಿಳೆಯ ಪತಿಗೆ ವಿಚಾರ ಗೊತ್ತಾಗದಂತೆ ಠಾಣೆಗೆ ದೂರ, ಅಂದ್ರೆ ಗೊತ್ತಾಗದಿದ್ದಂತೆ ಠಾಣೆಗೆ ದೂರನ್ನ ಕೊಡಲಾಗಿದೆ. ನೆಲಮಂಗಲದ ದಾಬಸ್ಪೇಟೆಗೆ ದೂರು ನೀಡಿದ್ದಾರೆ.
ಹೆಣ್ಮಕ್ಳಿಗೆಲ್ಲ ಮಂಚಕ್ಕೆ ಆಫರ್ ಕೊಡ್ತಿದ್ದ ಸ್ವಾಮೀಜಿಯ ಕಥೆ ಇದು. ಮಠದಲ್ಲಿ ಬ್ರಹ್ಮಾನಂದ, ಆದ್ರೆ ಬೆಡ್ರೂಮ್ ಸೇರಿದ್ರೆ ಈತ ಪರಮಾನಂದ. ಎಸ್, ನೀವು ನೋಡ್ತಾ ಇದ್ದೀರಾ ಸ್ವಾಮೀಜಿನ. ಹೆಣ್ಮಕ್ಳಿಂದ ಹಣ ದೋಚದಲ್ದೆ ಆ ತರ ಅಂದ್ರೆ ಹೆಣ್ಣು ಮಕ್ಕಳ ಶೀಲವನ್ನು ದೋಚಕ್ಕೆ ಪ್ರಯತ್ನ ಪಟ್ಟಿರುವಂತ ಸ್ವಾಮೀಜಿ ಈತ. ಹೆಣ್ಮಕ್ಳಿಂದ ಹಣನೂ ಬೇಕು, ಆಕೆಯಿಂದ ಸುಖನೂ ಬೇಕು. ಈತ ಎಂತ ಸ್ವಾಮೀಜಿ ಇರಬೇಕು ನೀವೇ ಹೇಳಿ. ಈಕೆಗೆ ಫೋನು ಕಾಲು ವಿಡಿಯೋ ಕಾಲ್ ಎಲ್ಲ ಮಾಡ್ತಿದ್ನಂತೆ. ಆದ್ರೆ ಆ ನೊಂದ್ ನೊಂದ ಸಂತ್ರಸ್ತೆ ಏನಿದ್ದಾರೆ ಅವರ ಗಂಡನಿಗೆ ವಿಚಾರ ಗೊತ್ತಾದ ಮೇಲೆ ಆ ಸ್ವಾಮೀಜಿಯ ಮೇಲೆ ನೆಲಮಂಗಲದ ದಾಬಸ್ಪೇಟೆಯಲ್ಲಿ ಪ್ರಕರಣ ದಾಖಲಾಗಿದೆ. ನೋಡಿ, ಆಲ್ಮೋಸ್ಟ್ ಆತ ಮಹಿಳೆಯಿಂದ ಐದು ಲಕ್ಷ ತಗೊಂಡಿರುವಂಥದ್ದು, ಒಬ್ರೊಬ್ರಿಗೆ ಕೊಡ್ಸಿರುವಂಥದ್ದು. ಈ ಹಣನ ಆಕೆ ವಾಪಸ್ ಕೇಳಿದ್ದಕ್ಕೆ ಮಂಚಕ್ ಬಾ ನೀನು, ಮಂಚಕ್ ಬಂದ್ರೆ ಚೆನ್ನಿ ನಿನಗೆ ಕೊಡ್ತೀನಿ ಅಂತ ಹೇಳಿ ಆಕೆಯ ದುಡ್ಡನ್ನೇ ತಗೊಂಡು ಆಕೆಗೆ ನೀನು ಮಂಚಕ್ ಬಾ ಅಂತ ಕರೆಯುವಂತಹ ಒಬ್ಬ ದುರಂಕಾರಿ ಸ್ವಾಮೀಜಿ ಅಂತಾನೆ ಹೇಳ್ಬೋದು ಈತನಿಗೆ. ಈತನ ವೇಷ, ಮಾತು ಎಲ್ಲವನ್ನು ನೋಡಿದ್ರೆ ಗೊತ್ತಾಗುತ್ತೆ ಈತ ಯಾವ ರೀತಿಯಾದ ಸ್ವಾಮೀಜಿ ಅಂತ ಹೇಳಿ. ಪಾಪ ಮಹಿಳೆಯರು ಏನೋ ಒಂದು ದೈವ ಭಕ್ತರು, ಆ ಸ್ವಾಮೀಜಿ ಹತ್ರ ಹೋದ್ರೆ ನಮ್ ಕಷ್ಟ ತೀರ್ಬೋದು, ಅವ್ರೇನೋ ನಮ್ಗೆ ಒಂದೊಳ್ಳೆ ಮಾರ್ಗ ತೋರಿಸ್ತಾರೆ ಅಂತ ಹೇಳಿ ಹೆಣ್ಮಕ್ಳು ಆತರ ಆತನ ಹತ್ರ ಹೋದ್ರೆ ಆ ಹೆಣ್ಮಕ್ಳಿಗೆ ಕ ಏನು ಹಿಂಸೆ ಮಾಡುವಂಥದ್ದು, ಮಂಚಕ್ಕೆ ಬಾ ಅಂತ ಕರೆಯುವಂಥ ಕಾಮಿ ಸ್ವಾಮೀಜಿ ಮೇಲೆ ಈಗ ಪ್ರಕರಣ ದಾಖಲಾಗಿದೆ. ಒಂದು ವರ್ಷ ಆದ್ರೂ ಸೈಟ್ ಕೊಡ್ಸದೆ ಈತ ಕಳ್ಳಾಟವನ್ನ ಆಡ್ತಿದ್ದ ಸ್ವಾಮೀಜಿ. ಹಾಗೆ ಆ ಸಂತ್ರಸ್ತೆ ಮಹಿಳೆ ಯಾರಿದ್ದಾರೆ ಅವ್ರಿಗೆ ಫೋನ್ ಕಾಲ್ ಮಾಡೋದು, ವಿಡಿಯೋ ಕಾಲ್ ಮಾಡೋದು, ಮತ್ತೆ ಕೆಲವೊಂದು ಸಾಕ್ಷಿ ವಿಡಿಯೋಗಳನ್ನ ಡಿಲೀಟ್ ಮಾಡು ಅಂತ ಹೇಳಿ ಆಮೇಷ ಒಡ್ಡುವಂಥದ್ದು, ಸೊ ದುಡ್ಡು ಕೊಡ್ತೀನಿ ಅಂತ ಹೇಳಿ ಇದು ಮಾಡುವಂಥದ್ದು. ಈತ ಮಾಡುವಂತಹ ಡೀಲ್ಗಳೆಲ್ಲ ಚಿಲ್ಲರೆ ಚಿಲ್ಲರೆ ಡೀಲ್ ಅಂತ ಹೇಳ್ಬೋದು. ಐವತ್ತು ಸಾವಿರ ಕೊಡ್ತೀನಿ ಡಿಲೀಟ್ ಮಾಡುವಂತೆ, ಆತ ಆಕೆ ಹತ್ರ ತಗೊಂಡಿರೋದು ಐದು ಲಕ್ಷ, ಈತ ಐವತ್ತು ಸಾವಿರ ಕೊಡ್ತೀನಿ ಡಿಲೀಟ್ ಮಾಡುವಂತೆ. ಚಿಲ್ಲರೆ ಚಿಲ್ಲರೆ ವ್ಯವಹಾರ, ಐದು ಸಾವಿರ ಕೊಡ್ತೀನಿ ಮಂಚಕ್ಕೆ ಬಾ ಅಂತ ಕರೆಯೋದಂತೆ. ಈತ ಯಾವ ತರ ಸ್ವಾಮೀಜಿ ಇವನು? ಇವನ ಅಂದ್ರೆ ಇವನು ಏನ ಅಂದ್ರೆ ಜನಗೆ ಜನಗಳಿಗೆ ಮಾರ್ಗದರ್ಶನ ಮಾಡಬೇಕು ಅನ್ನೋದು ಅನ್ನೋ ಒಂದು ನಿಟ್ಟಿನಲ್ಲಿ ಇವರು ಬಂದಿದ್ದಾರೆ. ಈ ತರಿಂದ ಇನ್ಸ್ಪೈರ್ ಆಗಿ ಎಷ್ಟೋ ಕಳ್ಳ ಸ್ವಾಮೀಜಿಗಳು ಉಟ್ಕೋತಿದ್ದಾರೆ. ಈಗ ಇಂಥವ್ರನ್ನ ನೋಡೇ ಉಟ್ಕೋತಿರೋದು ಕಳ್ಳ ಸ್ವಾಮೀಜಿಗಳು. ಅವರ ಒಂದು ದಿಟ್ಟ ಮನಸ್ಥಿತಿ ಏನಿರುತ್ತೆ ಅಂದ್ರೆ ಎಲ್ಲರನ್ನೂ ಗುಡ್ಸಿ ಗುಂಡಾಂತರ ಮಾಡಬೇಕು, ಎಲ್ರಿಗೂ ಮೋಸ ಮಾಡಬೇಕು, ಎಷ್ಟಾಗುತ್ತೋ ಅಷ್ಟು ನಾವು ದೋಚ್ಕೋಬೇಕು, ನಾವು ಪರಾರಿ ಆಗ್ಬೇಕು, ಆರಾಮಾಗಿರ್ಬೇಕು. ಈ ತರ ಒಂದು ಮನಸ್ಥಿತಿಯಲ್ಲಿ ಸ್ವಾಮೀಜಿಗಳು ಉಟ್ಕೊಂತಿರುವಂಥದ್ದು. ಒಳ್ಳೆ ಸ್ವಾಮೀಜಿಗಳಿದ್ರು ನಮ್ಗೆ ನಂಬುವಂತ ಮನಸ್ಥಿತಿ ಬರೋದಿಲ್ಲ ಇಂಥ ಸ್ವಾಮೀಜಿಗಳಿಂದ. ಹ್ಮ್ ಈಗ ವಾಲ್ಮೀಕಿ ಸಮಾಜದ ಆ ಸ್ವಾಮೀಜಿ ಮೇಲೆ ಲೈಂಗಿಕ ಕಿರುಕುಳದ ಆರೋಪ ಒಂದು ಕೇಸ್ ಪ್ರಕರಣ ದಾಖಲಾಗಿದೆ. ಐದು ಸಾವಿರ ಅಂದ್ರೆ ಐದು ಲಕ್ಷ ಹಣ ಕೇಳಿದ್ದಕ್ಕೆ ರೂಮ್ಗೆ ಕರೆದಿದ್ದಂತ ಸ್ವಾಮೀಜಿ ಸ್ವಾಮೀಜಿ ಕಾಟಕ್ಕೆ ಗಂಡನಿಂದಲೇ ದೂರವಾದ ಮಹಿಳೆ. ಸೈಟು ಕೊಳ್ಳಲು ಬ್ರಹ್ಮಾನಂದ ಸ್ವಾಮೀಜಿಯ ಮಧ್ಯಸ್ಥಿಕೆ ಇತ್ತು. ಆದ್ರೆ ಸೈಟ್ ಕೊಡ್ಸೋದಕ್ಕೆ ಐದು ಲಕ್ಷ ರೂಪಾಯಿ ಅಮೌಂಟ್ ಅನ್ನ ಈ ಸ್ವಾಮೀಜಿಗೆ ಕೊಟ್ಟಿದ್ಲು ಆಕೆ ಸಂತ್ರಸ್ತೆ. ಆಕೆ ಅಮೌಂಟ್ ಅನ್ನ ವಾಪಸ್ ಕೇಳಿದಾಳೆ. ಐದು ಸಾವಿರಕ್ಕೆ ಅಂದ್ರೆ ಐದು ಲಕ್ಷಕ್ಕೆ ರೂಮ್ಗೆ ಕರೆದಿದ್ರು ಎಂದು ಆ ಸ್ವಾಮೀಜಿ ವಿರುದ್ಧ ಪ್ರಕರಣ ದಾಖಲಾಗಿರುವಂತದ್ದು. ಗಂಡ ಇಲ್ಲವಾದಾಗ ಮನೆಗೆ ಬಂದು ಹೋಗ್ತಿದ್ರಂತೆ ಆ ಸ್ವಾಮೀಜಿ. ಸ್ವಾಮೀಜಿ ಕಾಟಕ್ಕೆ ಬೇಸತ್ತು ಬಿಟ್ಟು ಹೋದ್ರಂತೆ ಮಹಿಳೆಯ ಪತಿ. ನೋಡಿ, ಗಂಡನಿಂದ ಕೂಡ ಆಕೆ ದೂರಾಗಿದ್ದಾಳೆ. ವಾಲ್ಮೀಕಿ ಸಮಾಜದ ಸ್ವಾಮೀಜಿ ಮೇಲೆ ಲೈಂಗಿಕ ಕಿರುಕುಳದ ಆರೋಪ ಈಗ ದಾಖಲಾಗಿರುವಂತದ್ದು. ಐದು ಅಂದ್ರೆ ಐದು ಲಕ್ಷ ಹಣ ಕೇಳಿದ್ದಕ್ಕೆ ರೂಮ್ಗೆ ಕರೆದಿದ್ದಂತ ಸ್ವಾಮೀಜಿ.
ಸ್ವಾಮೀಜಿ ಕಾಟಕ್ಕೆ ಗಂಡನಿಂದಲೇ ದೂರವಾದ ಮಹಿಳೆ. ಇನ್ನೆಂಗೆ ಆಕೆಗೆ ಟಾರ್ಚರ್ ಮಾಡಿರ್ಬೇಡ ಈ ಸ್ವಾಮೀಜಿ. ಪೋಷಕರ ವಿರೋಧದ ಮಧ್ಯೆಯೇ ಈ ಎಲ್ಲಾ ಪ್ರಕರಣಗಳು ಬೆಳಕಿಗೆ ಬಂದಿರುವಂಥದ್ದು. ಇನ್ನು ನೆಮ್ಮದಿಯಾಗಿ ಬದುಕಲು ಕೂಡ ಆಗ್ತಿರ್ಲಿಲ್ವಂತೆ ಆಕೆಗೆ, ಮಹಿಳೆಗೆ. ಸೈಟ್ ಕೊಳ್ಳಲು ಬ್ರಹ್ಮಾನಂದ ಸ್ವಾಮೀಜಿಯ ಮಧ್ಯಸ್ಥಿಕೆ ಇತ್ತು. ಈತ ಮಧ್ಯಸ್ಥಿಕೆ ಮಾಡಿ ಸೈಟ್ ಕೊಡ್ಸೋದಾಗಿ ಹೇಳಿದ್ದ. ನೀವು ನೋಡ್ಬೋದು ಬ್ರಹ್ಮಾನಂದ ಸ್ವಾಮೀಜಿಯ ಇಲ್ಲಿ ಪುರಾಣವನ್ನ. ಈತ ಏನೇನೆಲ್ಲ ಮೋಸ ಮಾಡಿದ್ದಾನೆ ಮಹಿಳೆಗೆ. ಪಾಪ ಆಕೆ ಸಂತ್ರಸ್ತೆ ಹೆಂಗೋ ಗಂಡ್ ಲವ್ ಮ್ಯಾರೇಜ್ ಮಾಡ್ಕೋ ಅಂದ್ರೆ ಲವ್ ಮಾಡಿ ಮದ್ವೆ ಆಗಿ ಗಂಡನ ಜೊತೆ ಆರಾಮಾಗಿದ್ಲು. ಆಕೆ ಈತನ ಹತ್ರ ಏನೋ ಆಶ್ರಮಕ್ಕೆ ಹೋಗ್ತಿರ್ಬೇಕಾದ್ರೆ ಹೋಗ್ ಹೋಗ್ಬಿಟ್ಟು ಬರ್ಬೇಕಾದ್ರೆ ಏನೋ ಒಂದು ಸೈಟ್ ವಿಚಾರವಾಗಿ ಒಂದು ಮಾತುಕತೆ ನಡೆದಿದೆ. ಸೊ ಈತ ಮಧ್ಯಸ್ಥಿಕೆ ವಹಿಸಿದ್ದಾನೆ ಸೈಟ್ ವಿಚಾರದಲ್ಲಿ. ಆ, ಏನೋ ಒಂದಷ್ಟು ಜನಕ್ಕೆ ಒಂದೊಂದು ಲಕ್ಷ ರೂಪಾಯಿ ಕೂಡ ಕೊಡ್ಸಿದ್ದಾನೆ ಈತ. ಸೊ ಅಂದ್ರೆ ಐದು ಲಕ್ಷ ರೂಪಾಯಿ ಆಕೆಯಿಂದ ತೆಗೆದುಕೊಂಡಿರುವಂಥದ್ದು ಈ ಸ್ವಾಮೀಜಿ. ಈಗ ಈಕೆ ಈಕೆ ಕೊಟ್ಟಿರುವಂತ ಐದು ಲಕ್ಷ ರೂಪಾಯಿಯನ್ನ ವಾಪಸ್ ಕೇಳಿದ್ದಕ್ಕೆ ಮಂಚಕ್ ಬಾ ಚಿನ್ನಿ ಅಂತ ಕರಿತಾನಂತೆ ಈತ. ನೋಡ್ಬೋದು ಆ ಸ್ವಾಮೀಜಿಯ ಮುಖವನ್ನ ನೀವು ಇಲ್ಲಿ. ಆತ ಆತನ ಕಾಮದ ಕಳೆಗಳು ಆತನ ಮುಖದಲ್ಲಿ ಎದ್ದೆದ್ದು ಕಾಣಿಸ್ತಿದೆ. ಐದು ಲಕ್ಷ ಈಕೆಯದ್ದು ಮಂಚಕ್ಕೆ ಬಾ ಅಂತ ಆತನೇ ಕರಿತಿದ್ದಾನೆ. ಇಲ್ಲಿ ಬ್ಲಾಕ್ ಮೇಲು ಈಕೆ ಮಾಡೋದಲ್ಲ, ನಾನು ಹಣ ಕೊಡ್ಲಿಲ್ಲ ಅಂದ್ರೆ ನಾನು ಹಂಗ್ ಮಾಡ್ಬಿಡ್ತೀನಿ ಹಿಂಗ್ ಮಾಡ್ತೀನಿ ಅಂತ ಆತನೇ ಆಕೆಯನ್ನ ಬ್ಲಾಕ್ ಮೇಲ್ ಅನ್ನ ಮಾಡ್ತಿದ್ದಾನೆ. ಪಾಪ ಆಕೆ, ಆ ಆಕೆಗೆ ಇವಾಗ ಒಂದು ಹೆಣ್ಮಕ್ಳಿಗೆ ಭಯಾನೂ ಇರುತ್ತೆ. ಮದುವೆ ಆಗಿರೋ ಹೆಣ್ಮಕ್ಳು ಗಂಡ ಏನಂತಾರೆ, ಮನೆಯವ್ರು ಏನ್ ಅನ್ಕೋತಾರೆ, ಹೊರಗಡೆ ಅವ್ರಿಗೆ ಗೊತ್ತಾದ್ರೆ ಏನ್ ಅನ್ಕೋತಾರೆ ಅನ್ನೋದೊಂದು ಭಯ ಇರುತ್ತೆ. ಇವನು ಆ ಭಯವನ್ನೇ ಎನ್ಕ್ಯಾಶ್ ಮಾಡ್ಕೊಂಡು ಆಕೆಗೆನೆ ಮಂಚಕ್ ಬಾ ಅಂತ ಹೇಳಿ ಕರಿತಿದ್ನಂತೆ. ಇನ್ನು ಆಕೆಯ ಗಂಡ ಇಲ್ಲದೆ ಹೋದಾಗ ಈಕೆಗೆ ಇಷ್ಟ ಇಲ್ಲ ಅಂದ್ರು ಫೋರ್ಸ್ಫುಲಿ ಮನೆಗೆ ಬಂದು ಹೋಗೋದೆಲ್ಲ ಮಾಡ್ತಿದ್ನಂತೆ. ಇದರಿಂದ ಈಕೆಯ ಗಂಡ ಕೂಡ ಈತನಿಂದ ಅಂದ್ರೆ ಈಕೆಯಿಂದ ದೂರ ಆಗಿದ್ರು. ನೋಡಿ, ಒಂದು ಸುಂದರ ಸಂಸಾರವನ್ನ ಹೊಡೆದಿರುವಂತ ಒಂದು ಖ್ಯಾತಿ ಕೂಡ ಈ ಒಂದು ಸ್ವಾಮೀಜಿಗೆ ಬರುತ್ತೆ. ಆ, ಏನು ಈ ಕಾಮಾನಂದ ಸ್ವಾಮೀಜಿಗೆ ಬರುತ್ತೆ. ಒಂದು ಸುಂದರವಾದ ಸಂಸಾರವನ್ನು ಕೂಡ ಈತ ಹಾಳು ಮಾಡಿದ್ದಾನೆ. ಈ ಈ ಕಡೆ ಆಕೆಯ ದುಡ್ಡು ಹೋಯ್ತು, ಈ ಕೈ ಆಕೆಯ ಸಂಸಾರವೂ ಕೂಡ ಹೋಯ್ತು. ಇಂಥ ಸ್ವಾಮೀಜಿಗಳನ್ನ ನಂಬಿ ಯಾರೂ ಕೂಡ ದುಡ್ಡನ್ನ ಕಳ್ಕೋಬೇಡಿ. ಆತ ಅಂದ್ರೆ ಸ್ವಾಮೀಜಿಗಳನ್ನ ನಂಬೇಡಿ. ನೀವು ಹೋಗಿ ನೋಡಿ, ಆ ಸ್ವಾಮೀಜಿ ಬಗ್ಗೆ ತಿಳ್ಕೊಳ್ಳಿ, ಆಮೇಲೆ ನೀವು ಮುಂದಿನದನ್ನ ಮಾಡಿ. ಅದನ್ನ ಮಾಡೋ ಬದಲು ನೀವು ಮೊದಲೇ ಹೋಗಿ ಅವ್ರೇನೋ ದೊಡ್ಡ ಸ್ವಾಮೀಜಿ, ಅವ್ರು ಹಂಗ್ ಮಾಡಿದ್ದಾರೆ, ಆ ಥರ ಪವಾಡ ಮಾಡ್ತಾರೆ, ಈ ಥರ ಪವಾಡ ಮಾಡ್ತಾರೆ ಅಂತ ಹೇಳಿ ದುಡ್ಡನ್ನು ಹಾಕಿ ಈ ಥರ ಮೆಂಟಲಿ ಟಾರ್ಚರ್ಗಳನ್ನ ತಗೋಬೇಡಿ. ಸೊ ಇದು ಎಲ್ಲ ಹೆಣ್ಣು ಮಕ್ಕಳಿಗೂ ಮಾರಲ್ ಸ್ಟೋರಿ ಇದು. ಈ ಥರ ಮೋಸ ಹೋಗಬಾರ್ದು. ಮತ್ತೆ ಮೋಸ ಹೋದ್ರೆ ನಿಮ್ಮನ್ನೇ ಇಟ್ಕೊಂಡು ಆಟ ಆಡಿಸ್ತಾರೆ ಈ ಥರ ಸ್ವಾಮೀಜಿಗಳು ಅನ್ನೋದಕ್ಕೆ ಇದೊಂದು ಉತ್ತಮವಾದ ಉದಾಹರಣೆ ಆಗಿರುವಂಥ ಸ್ಟೋರಿ ಇದು.
ಇನ್ನು ಈ ಸ್ವಾಮಿಯ ಕಾಟಕ್ಕೆ, ಕಾಮದ ಕಾಟಕ್ಕೆ ಈಕೆ ಬೇಸತ್ತು ಹೋಗಿದ್ದಾರೆ. ಈ ಈಕೆ ಯಾರು ಸಂತ್ರಸ್ತೆ ಇದ್ದಾರೆ ಅವ್ರಿಗಂತೂ ಸಾಕ್ ಸಾಕಾಗೋಗಿದೆ. ಸೊ ಇಷ್ಟೆಲ್ಲ ಆದ್ಮೇಲೂ ಕೂಡ ನನಗೊಂದು ನ್ಯಾಯ ಬೇಕು ಅಂತ ಹೇಳಿ ಆಕೆ ಬೇಡ್ಕೋತಿದ್ದಾಳೆ. ನೋಡಿ, ಆಕೆ ಒಂದು ಬೈಟ್ ಇದೆ, ಬನ್ನಿ ಕೇಳ್ಕೊಂಬರೋಣ. ಸಂತ್ರಸ್ತೆಯ ಬೈಟ್ ಇದೆ.
ಅಂತ ಎಲ್ಲರಿಗೂ ಗೊತ್ತಾಗಬೇಕು. ಅಕಸ್ಮಾತ್ ಏನೋ ದುಡ್ಡಿರೋರು ಏನಾದರೂ ಮಾಡ್ಬೋದಲ್ವಾ, ಅದಕ್ಕೆ ಅಕಸ್ಮಾತ್ ನಮ್ಗೇನು ಹೆಚ್ಚು ಕಮ್ಮಿ ಆದ್ರೂ ಅದು ಅವರೇ ಕಾರಣ. ಈ ಸ್ವಾಮೀಜಿಯವ್ರು ಎಷ್ಟು ಒಳ್ಳೆಯವ್ರು ಗೊತ್ತಾ, ಒಂದು ಐದು ಸಾವಿರ ಕಾಸು ಕೊಡ್ತೀನಿ ರೂಮಿಗೆ ಬರ್ರಿ ಅಂತ ಕೇಳೋ ಸ್ವಾಮೀಜಿಯವರು. ಅವ್ರ ಬಿಹೇವಿಯರ್ ಏನು ಅಂತ ಎಲ್ಲ ನಾನು ಹೇಳ್ತೀನಿ, ವಿಡಿಯೋ ಸಮೇತ ಅವ್ರು ಮಾತಾಡಿರೋದೆಲ್ಲ ಹಾಕ್ತೀನಿ. ನನಗೂ ನನ್ನ ಮಕ್ಕಳಿಗೂ ಅಕಸ್ಮಾತ್ ಏನನ್ನ ಆದರೆ ಅದು ಅವರಿಂದನೇ ಅಂತ ಎಲ್ಲರಿಗೂ ಗೊತ್ತಾಗಬೇಕು. ಅಕಸ್ಮಾತ್ ಏನೋ ದುಡ್ಡಿರೋರು ಏನಾದರೂ ಮಾಡ್ಬೋದಲ್ವಾ, ಅದಕ್ಕೆ ಅಕಸ್ಮಾತ್ ನಮ್ಗೇನು ಹೆಚ್ಚು ಕಮ್ಮಿ ಆದ್ರೂ ಅದು ಅವರೇ ಕಾರಣ. ಈ ಸ್ವಾಮೀಜಿಯವ್ರು ಎಷ್ಟು ಒಳ್ಳೆಯವ್ರು ಗೊತ್ತಾ, ಒಂದು ಐದು ಸಾವಿರ ಕಾಸು ಕೊಡ್ತೀನಿ ರೂಮಿಗೆ ಬರ್ರಿ ಅಂತ ಕೇಳೋ ಸ್ವಾಮೀಜಿಯವರು. ಅವ್ರ ಬಿಹೇವಿಯರ್ ಏನು ಅಂತ ಎಲ್ಲ ನಾನು ಹೇಳ್ತೀನಿ, ವಿಡಿಯೋ ಸಮೇತ ಅವ್ರು ಮಾತಾಡಿರೋದೆಲ್ಲ ಹಾಕ್ತೀನಿ. ನನಗೂ ನನ್ನ ಮಕ್ಕಳಿಗೂ ಅಕಸ್ಮಾತ್ ಏನನ್ನ ಆದರೆ ಅದು ಅವರಿಂದನೇ ಅಂತ ಎಲ್ಲರಿಗೂ ಗೊತ್ತಾಗಬೇಕು. ಅಕಸ್ಮಾತ್ ಏನೋ ದುಡ್ಡಿರೋರು ಏನಾದರೂ ಮಾಡ್ಬೋದಲ್ವಾ, ಅದಕ್ಕೆ ಅಕಸ್ಮಾತ್ ನಮ್ಗೇನು ಹೆಚ್ಚು ಕಮ್ಮಿ ಆದ್ರೂ ಅದು ಅವರೇ ಕಾರಣ. ಈ ಸ್ವಾಮೀಜಿಯವ್ರು ಎಷ್ಟು ಒಳ್ಳೆಯವ್ರು ಗೊತ್ತಾ, ಒಂದು ಐದು ಸಾವಿರ ಕಾಸು ಕೊಡ್ತೀನಿ ರೂಮಿಗೆ ಬರ್ರಿ ಅಂತ ಕೇಳೋ ಸ್ವಾಮೀಜಿಯವರು. ಅವ್ರ ಬಿಹೇವಿಯರ್ ಏನು ಅಂತ ಎಲ್ಲ ನಾನು ಹೇಳ್ತೀನಿ, ವಿಡಿಯೋ ಸಮೇತ ಅವ್ರು ಮಾತಾಡಿರೋದೆಲ್ಲ ಹಾಕ್ತೀನಿ. ನನಗೂ ನನ್ನ ಮಕ್ಕಳಿಗೂ ಅಕಸ್ಮಾತ್ ಏನನ್ನ ಆದರೆ ಅದು ಅವರಿಂದನೇ ಅಂತ ಎಲ್ಲರಿಗೂ ಗೊತ್ತಾಗಬೇಕು. ಅಕಸ್ಮಾತ್ ಏನೋ ದುಡ್ಡಿರೋರು ಏನಾದರೂ ಮಾಡ್ಬೋದಲ್ವಾ, ಅದಕ್ಕೆ ಅಕಸ್ಮಾತ್ ನಮ್ಗೇನು ಹೆಚ್ಚು ಕಮ್ಮಿ ಆದ್ರೂ ಅದು ಅವರೇ ಕಾರಣ. ಈ ಸ್ವಾಮೀಜಿಯವ್ರು ಎಷ್ಟು ಒಳ್ಳೆಯವ್ರು ಗೊತ್ತಾ, ಒಂದು ಐದು ಸಾವಿರ ಕಾಸು ಕೊಡ್ತೀನಿ ರೂಮಿಗೆ ಬರ್ರಿ ಅಂತ ಕೇಳೋ ಸ್ವಾಮೀಜಿಯವರು. ಅವ್ರ ಬಿಹೇವಿಯರ್ ನಾನು ಹೇಳ್ತೀನಿ, ವಿಡಿಯೋ ಸಮೇತ ಅವ್ರು
ఏం కనబడింది?
ఏం చూపిస్తువి? ఏందో రొగ్గు చూపిస్తువి.
ಮಾತಾಡಿರೋದೆಲ್ಲ ಹಾಕ್ತೀನಿ.
ಎಸ್, ಆಕೆ ಕ್ಲಿಯರ್ ಕಟ್ ಆಗಿ ಹೇಳ್ತಿದ್ದಾಳೆ, ಈ ಸ್ವಾಮೀಜಿ ಎಂತ ಸ್ವಾಮೀಜಿ ಗೊತ್ತಾ, ಐದು ಸಾವಿರ ರೂಪಾಯಿ ಕೊಡ್ತೀನಿ ರೂಮಿಗೆ ಬಾ ಅಂತ ಕರೀತಾರೆ, ನಾನ್ ಏನಾದ್ರೂ ಮಾಡ್ಕೊಂಡ್ರೆ ಅದಕ್ಕೆ ಈ ಸ್ವಾಮೀಜಿನೇ ಕಾರಣ ಅಂತ ಆಕೆ ಕ್ಲಿಯರ್ ಕಟ್ ಆಗಿ ಹೇಳ್ತಿದ್ದಾಳೆ. ಹಾಗೆ ವಿಡಿಯೋ ಕಾಲಲ್ಲೂ ಕೂಡ ಇವಾಗ ಒಂದು ಸಣ್ಣ ಒಂದು ತುಣುಕು ಬಂದು ಹೋಯ್ತು. ಹಾಗಾದ್ರೆ ಈ ಸ್ವಾಮೀಜಿ ಅಲ್ವಾ ಇವರು? ಈತ ಹೇಳ್ತಿದ್ದಾನೆ ಈಗ ಈ ಪ್ರಕರಣ ಎಲ್ಲ ದಾಖಲಾದ್ಮೇಲೆ ಆಕೆ ಕಂಪ್ಲೇಂಟ್ ಕೊಟ್ಮೇಲೆ ಈತ ಬಂದು ಹೇಳ್ತಿರೋದು ನಾನವನಲ್ಲ ನಾನವನಲ್ಲ ಅಂತಿದ್ದಾರೆ, ನಾನವನಲ್ಲ ಅಂತಿದ್ದಾರೆ ಈ ಬ್ರಹ್ಮಾನಂದ ಸ್ವಾಮೀಜಿ. ಹಾಗಾದ್ರೆ ವಿಡಿಯೋದಲ್ಲಿ ಬಂದಂತಹ ವ್ಯಕ್ತಿ ಯಾರು? ಈಕೆ ಮಹಿಳೆಗೆ ಸೈಟ್ ವ್ಯವಹಾರ ಹಣ ವಾಪಸ್ ಕೊಟ್ಟಿದ್ದೀವಿ ಅಂತ ಹೇಳಿ ಈ ಸ್ವಾಮೀಜಿ ಇವಾಗ ಹೇಳ್ತಿರುವಂತದ್ದು. ನಂಬರ್ ಬ್ಲಾಕ್ ಮಾಡಿದ್ರು ಆಕೆಯೇ ಬಿಡದೆ ಬಿಡದೆ ಹಿಂದೆ ಬಿದ್ದಿದ್ದಾರಂತೆ ಈ ಸ್ವಾಮೀಜಿ ಹಿಂದೆ. ಸೊ ಈ ಸ್ವಾಮೀಜಿಯ ಪ್ರತ್ಯಾರೋಪ ಇದು. ಬೇರೆ ಬೇರೆ ನಂಬರಿಂದ ಆಕೆ ಕರೆ ಮಾಡ್ತಿದ್ದಾಳೆ, ಮೆಸೇಜ್ ಮಾಡ್ತಿದ್ದಾಳೆ, ಮೆಸೇಜ್ ಹಾಕಿದ್ರು ನನ್ನ ವಿರುದ್ಧ ಕೆಲವರು ಸೇರಿ ಷಡ್ಯಂತ್ರ ಮಾಡ್ತಿದ್ದಾರಂತೆ. ದೊಡ್ಡಬಳ್ಳಾಪುರ ಠಾಣೆಯಲ್ಲಿ ಪ್ರತಿ ದೂರು ದಾಖಲಿಸಿರುವಂತ ಸ್ವಾಮೀಜಿ ಬ್ರಹ್ಮಾನಂದ ಸ್ವಾಮೀಜಿ ಪ್ರತಿ ದೂರನ್ನ ದಾಖಲಿಸಿದ್ದಾರೆ. ಮಠ ಕಟ್ಟಲು ಸರ್ಕಾರದಿಂದ ಐವತ್ತು ಲಕ್ಷ ಹಣ ಸಹಾಯ ಸಹಾಯವನ್ನ ಪಡೆದಿದ್ದಾರೆ ಈ ಸ್ವಾಮೀಜಿ ಮಠವನ್ನ ಕಟ್ಟೋದಕ್ಕೆ. ಆಕೆ ಕ್ಲಿಯರ್ ಕಟ್ ಆಗಿ ದೂರನ್ನ ಕೊಟ್ಟಾದ ಮೇಲೂ ಕೊಟ್ಟಾದ ಮೇಲೆ ಈಗ ಬ್ರಹ್ಮಾನಂದ ಸ್ವಾಮೀಜಿ ಹೇಳ್ತಿರುವಂತದ್ದು ನಾನವನಲ್ಲ ನಾನವನಲ್ಲ ಅಂತ. ಮಹಿಳೆಗೆ ಸಲುಗೆಗೆ ಮುಂದಾಗಿದ್ಲವಳು ಅಂತ ಹೇಳಿ ಹೇಳ್ತಿದ್ದಾರೆ. ಸುಲುಗೆಗೆ ಮುಂದಾಗಿದ್ಲು ಆಕೆ, ನನ್ನಿಂದ ಸುಲಿಗೆ ಮಾಡ್ತಿದ್ಲು ಆಕೆ ಅಂತ ಹೇಳಿ ಮಹಿಳೆಯ ಮೇಲೆ ಪ್ರತ್ಯಾರೋಪವನ್ನ ಮಾಡಿರುವಂತ ಸ್ವಾಮೀಜಿ. ನಂಬರ್ ಬ್ಲಾಕ್ ಮಾಡಿದ್ರು ಕೂಡ ಆಕೆ ಬಿಡದೆ ಕಾಲ್ ಮಾಡ್ತಿದ್ರಂತೆ, ಬೇರೆ ಬೇರೆ ನಂಬರ್ನಿಂದ ಮಾಡಿ ಮೆಸೇಜ್ ಹಾಕ್ತಿದ್ರಂತೆ. ಈಗ ಸ್ವಾಮೀಜಿ ಕೂಡ ಆಕೆಯ ಮೇಲೆ ಆರೋಪವನ್ನ ಮಾಡ್ತಿದ್ದಾರೆ. ಅದಲ್ಲದೆ ಈ ಸ್ವಾಮೀಜಿಯ ಮೇಲೆ, ಬ್ರಹ್ಮಾನಂದ ಸ್ವಾಮೀಜಿಯ ಮೇಲೆ ಯಾರೋ ದೊಡ್ಡ ಷಡ್ಯಂತ್ರವನ್ನ ಮಾಡ್ತಿದ್ದಾರಂತೆ. ದೊಡ್ಡಬಳ್ಳಾಪುರ ಠಾಣೆಯಲ್ಲಿ ಪ್ರತಿ ದೂರನ್ನ ಕೂಡ ದಾಖಲಿಸಿದ್ದಾರೆ ಈಗ ಸ್ವಾಮೀಜಿ. ಮಳೆಕೋಟೆ ಕ್ರಾಸ್ ಬೋರ್ಡ್ ಅನ್ನ ಇವಾಗ ಗಮನಿಸ್ತಾ ಇದ್ದೀರಾ. ಸೊ ಎಸ್, ಈ ಸ್ವಾಮೀಜಿ ಬ್ರಹ್ಮಾನಂದ ಸ್ವಾಮೀಜಿ ದೊಡ್ಡಬಳ್ಳಾಪುರದ ದೊಡ್ಡ ಸ್ವಾಮೀಜಿ ಮೇಲೆ ಈಗ ದೊಡ್ಡ ಷಡ್ಯಂತ್ರ ಆಗ್ತಿದೆಯಂತೆ. ಇದು ಯಾರಾದ್ರೂ ನಂಬುವಂತ ಕಥೆನಾ? ಸ್ವಾಮೀಜಿ, ನಿಮ್ಮಲ್ಲಿ ಸತ್ಯ ಇದ್ರೆ ನಾವು ನಾವು ಖಂಡಿತವಾಗ್ಲೂ ನಿಮ್ಮನ್ನ ನಂಬ್ತೀವಿ. ನಿಮ್ಮಲ್ಲಿ ಸತ್ಯ ಇರಬೇಕು ಅಷ್ಟೇ. ನಾವು ಆಕೆ ಹೆಣ್ಣು ಅಂತ ಹೇಳಿ ನಾವು ಆಕೆಗೆ ನಾವು ಸಾ ಅಂದ್ರೆ ಆಕೆಯ ಪರ ನಿಂತ್ಕೊಂಡು ನಾವು ಅವಳಿಗೆ ಸಪೋರ್ಟ್ ಅನ್ನ ಮಾಡ್ತಿಲ್ಲ. ಇಲ್ಲಿ ಇಲ್ಲಿ ಯಾರಿಗೆ ಮೋಸ ಆದ್ರೂ, ಯಾರಿಗೆ ನೀವು ಧೋಖಾ ಮಾಡಿದ್ರು ನಾವು ಅವನಂದ್ರೆ ಅಂಥವ್ರ ಪರ ನಾವು ನಿಲ್ತೀವಿ, ಆಯ್ತಾ? ಯಾರು ಮೋಸ ಹೋಗಿರ್ತಾರೆ ಅಂಥವ್ರ ಪರ ನಾವು ನಿಲ್ತೀವಿ. ಬಟ್ ನಿಮ್ಮಲ್ಲಿ ಸತ್ಯ ಇರಬೇಕು. ಆದ್ರೆ ಆಕೆ ಕ್ಲಿಯರ್ ಕಟ್ ಆಗಿ ಬಂದು ಹೇಳ್ತಿದ್ದಾಳೆ, ಒಬ್ಬ ಹೆಣ್ಣು ಮಗಳು ವಿಡಿಯೋ ಕಾಲ್ ಅಂದ್ರೆ ವಿಡಿಯೋ ಮೂಲಕ ನನಗೇನಾದ್ರೂ ಆದ್ರೆ ಅದಕ್ಕೆ ಅವರೇ ಜವಾಬ್ದಾರಿ, ಹಿಂಗೆಲ್ಲ ಮಾಡಿದ್ರು, ಐದ್ ಸಾವಿರಕ್ಕೆಲ್ಲ ನನಗೆ ಮಂಚಕ್ಕೆ ಕರೆದಿದ್ರು ಅಂತ ಯಾವ ಹೆಣ್ಣು ಮಗಳು ಬಂದು ವಿಡಿಯೋದಲ್ಲಿ ಹೇಳ್ತಾಳೆ ಹೇಳಿ? ಸೊ ಹೆಣ್ಣು ಮಕ್ಳಿಗೂ ಒಂದು ಭಯ ಇರುತ್ತೆ, ಮನೆಯವರು ಅಂದ್ರೆ ಒಂದು ಭಯ ಇರುತ್ತೆ, ಸೊ ಸಮಾಜ ಅಂದ್ರೂ ಕೂಡ ಒಂದು ಭಯ ಇರುತ್ತೆ. ಯಾರು ಕೂಡ ಅಷ್ಟು ಈಸಿಯಾಗಿ ಬಂದು ಹೇಳಲ್ಲ. ಈಗ ನೀವು ಅವ್ರ ಮೇಲೆ ಪ್ರತ್ಯಾರೋಪ ಮಾಡ್ತಿರ್ಬೋದು. ಆ ಪ್ರತ್ಯಾರೋಪದ ಬಗ್ಗೆ ಅಂದ್ರೆ ನಿಮ್ಮಲ್ಲಿ ಸತ್ಯ ಇದೆ, ನಾವು ನಿಮಗೂ ಕೂಡ ಸಪೋರ್ಟ್ ಮಾಡೋಣ. ಪಾಪ ಸ್ವಾಮೀಜಿಗೆ ಯಾರೋ ದೊಡ್ಡ ಷಡ್ಯಂತ್ರ ಮಾಡಿ ಹನಿ ಟ್ರಾಪ್ ಮಾಡಿದ್ರಂತೆ, ಅವ್ರ ಮೇಲೆ ತಪ್ಪಿಲ್ವಂತೆ ಅಂತ ಹೇಳಿ. ಬಟ್ ಇಷ್ಟೆಲ್ಲ ನೀವು ಮಾಡಿರೋರು ಮತ್ತೆ ಆಕೆಯ ಮೇಲೆ ಒಂದು ಕಂಪ್ಲೇಂಟ್ ಅನ್ನ ಇವಾಗ ನೀವು ಫೈಲ್ ಮಾಡಿದ್ದೀರಾ. ಬಟ್ ನೋಡೋಣ ಯಾರಲ್ಲಿ ಸತ್ಯ ಇದೆ, ಯಾರಲ್ಲಿ ಸುಳ್ಳಿದೆ ಅಂತ ಹೇಳಿ. ಈಗ ನಾನವನಲ್ಲ ನಾನವನಲ್ಲ ಅಂತಿದ್ದಾರಂತೆ ಈ ಸ್ವಾಮೀಜಿ. ಈಗ ಆ ಮಹಿಳೆ ಹೇಳಿರೋದಕ್ಕೂ ಸ್ವಾಮೀಜಿ ಒಂದು ಕ್ಲಾರಿಟಿಯನ್ನ ಕೊಡಬೇಕು. ಹಾಗೆ ಆ ವಿಡಿಯೋ ಕಾಲಲ್ಲಿ ಬಂದು ಅಂತ ಬಂದು ಹೋದಂತ ಸ್ವಾಮೀಜಿ ಯಾರು ಅನ್ನೋದಕ್ಕೆ ಈ ಬ್ರಹ್ಮಾನಂದ ಸ್ವಾಮೀಜಿ ಅವರು ಒಂದು ಕ್ಲಾರಿಟಿಯನ್ನ ಕೊಡಬೇಕು. ನೀವು ನೋಡ್ಬೋದು, ಎಲ್ಲಾ ಕಡೆ ನಿಮ್ಗೊಂದು ದೊಡ್ಡ ಗೌರವ ಇದೆ, ನಿಮ್ಗೆಲ್ರೂ ಕೂರಿಸಿ ಸನ್ಮಾನ ಮಾಡ್ತಾರೆ. ಯಾಕಂದ್ರೆ ನಿಮ್ಮನ್ನ ಸ್ವಾಮೀಜಿ ಅಂತ ಹೇಳಿ ಎಲ್ಲರೂ ಕೂಡ ಭಕ್ತಿಯಿಂದ ಆರಾಧನೆ ಮಾಡ್ತಾರೆ. ಸೊ ನೀವು ಇಂಥ ಪ್ರಕರಣಗಳಲ್ಲಿ ಸಿಲುಕೊಂಡಾಗ, ಸೊ ಮಹಿಳೆಯರಿಗೆ ಈ ರೀತಿಯಾಗಿ ಮಾಡಿದಾಗ ಈ ರೀತಿಯಾಗಿ ಮಾಡಿದಾಗ ನಿಮ್ಮ ಗೌರವ ಏನಾಗಬೇಡ. ಇಲ್ಲಿ ನೀವು ಸತ್ಯದ ಪರ ಅಂದ್ರೆ ನೀವು ಇಲ್ಲಿ ಸತ್ಯ ಹೇಳಬೇಕು, ಏನಾಯ್ತು ಅಂತ ಹೇಳಿ. ಈಗ ಮಹಿಳೆಗೆ ನೀವು ದೂರನ್ನ ದಾಖಲಿಸಿದ್ದಾರೆ. ಎಸ್, ಈಗ ಕಾವ್ಯ ಅವರು ಫೋನಲ್ಲಿದ್ದಾರೆ, ನನ್ನ ಸಹಪಾಠಿ ಅವ್ರ ಹತ್ರ ಮಾತಾಡೋಣ, ಏನು ಈ ಒಂದು ಸ್ಟೋರಿ ಬಗ್ಗೆ ಕಂಪ್ಲೀಟ್ ಆಗಿ ಒಂದು ಡೀಟೇಲ್ಸ್ ಅನ್ನ ತಿಳ್ಕೊಳ್ಳೋಣ.
ತಾಲೂಕಿನ ಮೇಲ್ ಮೇಲೆಕೋಟೆ ಅಂತ ಹೇಳಿ ಆ ಒಂದು ಊರಿನ ಸ್ವಾಮೀಜಿ ಈತ ಬ್ರಹ್ಮಾನಂದ ಸ್ವಾಮೀಜಿ ಅಂತ ಹೇಳಿ ಆತನ ಹೆಸರು. ಅವ ಆತನ ವಿರುದ್ಧ ಗಂಭೀರ ಆರೋಪ ಕೇಳಿಬಂದಿದೆ. ಅದು ಕೂಡ ಸೈಟ್ ಕೊಡಿಸ್ತೀನಿ ಅಂತ ಹೇಳಿ ಕಾಗೆ ಹಾರಿಸಿ ಲಕ್ಷಾಂತರ ರೂಪಾಯಿ ದೋಚ್ಕೊಂಡಿರುವಂತದ್ದು. ಹಾಗೆ ವಾಪಸ್ ಕೇಳಲಿಕ್ಕೆ ಆ ಒಂದು ಹೆಂಗಸು ಬಂದಾಗ ಲೈಂಗಿಕ ಕಿರುಕುಳವನ್ನ ಕೊಟ್ಟಿರುವಂತಹ ಆರೋಪ ಕೇಳಿ ಬಂದಿರುವಂತದ್ದು. ಅಲ್ಲಿ ಸ್ಪಷ್ಟವಾಗಿ ನಾವು ಗಮನಿಸಬೇಕಾಗಿರುವಂತಹ ವಿಚಾರ ಏನು ಅಂತಂದ್ರೆ, ಆತ ಮುಖ ನೋಡಿದ್ಮೇಲೆ ಗೊತ್ತಾಗುತ್ತೆ ಕಳ್ಳು ಸ್ವಾಮೀಜಿ ಅಂತ ಹೇಳಿ.
Yes
ಹಾಗೆ ಆಕೆಯೂ ಕೂಡ ವಿಡಿಯೋದಲ್ಲಿ ನೀವು ತೋರಿಸಿದ್ದೀರಿ, ಈಗ ಆಲ್ರೆಡಿ ಆ ವಿಡಿಯೋದಲ್ಲಿ ನೋಡಿದ್ದಾರೆ ಎಲ್ಲರೂ ಕೂಡ. ಸೊ ಆ ಆಕೆಯೂ ಕೂಡ ಇರುವಂತಹ ಕಥೆಯನ್ನ ಹೇಳ್ತಾ ಇದ್ದಾರೆ. ಸ್ವಾಮೀಜಿ ನಿವಾಸದ ಬಳಿಗೆ ಆ ಮಹಿಳೆ ಮತ್ತು ಆಕೆಯ ಪತಿ ವಾಸವಾಗಿರ್ತಾರೆ, ಪರಿಚಯ ಆಗ್ತಾರೆ. ಹಾಗೆ ಸ್ವಾಮೀಜಿ ನನ್ಗೆ ಅಷ್ಟೊಂದು ಪವಾಡ ಇದೆ, ಇಷ್ಟೊಂದು ಪವಾಡ ಇದೆ ಅಂತ ಹೇಳಿ ಹಾಗೆ ಹಾರಿಸ್ತಾರೆ. ಹಾಗೆ ಹದಿಮೂರು ಲಕ್ಷದ ಮೌಲ್ಯದ ಸೈಟ್ ಏನಿದೆಯಲ್ಲ, ಹದಿಮೂರು ಲಕ್ಷದ ಸೈಟ್ ನ ಹನ್ನೆರಡು ಲಕ್ಷಕ್ಕೆ ಕೊಡಿಸ್ತೀನಿ ಅಂತ ಹೇಳಿ ಮಾತುಕತೆ ಎಲ್ಲ ಮಾಡ್ಕೊಳ್ತಾರೆ. ಅವರು middle class ಮಂದಿ, ತಮ್ಮ ಬಳಿ ಎಂಟು ಲಕ್ಷ ಮಾತ್ರ ಇದೆ ಸ್ವಾಮೀಜಿ ಅಂತ ಹೇಳಿ ಮಹಿಳೆ ಅಂಗಲಾಚ್ತಾಳೆ.
okay
ಹೀಗಾಗಿ ಉಳಿದ ಹಣಕ್ಕೆ ನಾನು ಸಹಾಯ ಮಾಡ್ತೇನೆ ಅಂತ ಹೇಳಿ ಸ್ವಾಮೀಜಿ ಹೇಳುತ್ತಾರೆ.
ಅಂತ ಹೇಳಿ ಆಕೆ ಹೇಳ್ಕೊಳ್ತಾ ಇರುವಂತದ್ದು. ಅಂದ್ರೆ ಎಂಟು ಲಕ್ಷ ಜಸ್ಟ್ ಇರೋದು ಮಾತ್ರ, ಬಾಕಿ ಉಳಿದಿದ್ದು ನಾನು ಹಾಕೊಳ್ತೀನಿ ಅಂತ ಹೇಳಿ ಸ್ವಾಮೀಜಿ ರಂಗ ರಂಗಿನ ಮಾತುಗಳನ್ನ ಆಡಿರುವಂತದ್ದು. ಮಹಿಳೆ ಬಳಿ ಇದ್ದಂತಹ ಎಂಟು ಲಕ್ಷ ರೂಪಾಯಿಲಿ ನೀವು ಗಮನಿಸಬೇಕಾಗಿರುವಂತಹ ವಿಚಾರ ಅಂತಂದ್ರೆ, ಆಕೆ ಬಳಿಯಲ್ಲಿರುವಂತಹ ಎಂಟು ಲಕ್ಷದಲ್ಲಿ ಐದು ಲಕ್ಷವನ್ನ ಅಡ್ವಾನ್ಸ್ ಅಂತ ಹೇಳಿ ಕಳ್ಳ ಸ್ವಾಮೀಜಿ ಇಸ್ಕೊಂತಾನೆ.
Okay
ಅದಾದ ನಂತರ ಒಂದು ವರ್ಷ ಕಳೆಯುತ್ತೆ, ಆರು ತಿಂಗಳ ಕಳೆಯುತ್ತೆ, ಒಂದ್ ವರ್ಷ ಕಳೆಯುತ್ತೆ. ಆಗ ಸೈಟ್ ಕೊಡ್ಸಿ ಅಂತ ಕೇಳಿದ್ರೆ ಆತ ಏನ್ ಹೇಳುತ್ತಾನೆ ಅಂತಂದ್ರೆ, ನೀನು ನನ್ನ ಮಂಚಕ್ಕೆ ಬರ್ಬೇಕು, ನೀನ್ ನನ್ ಜೊತೆಗೆ ಸಹಕರಿಸಬೇಕು, ಬಾ ರೂಮ್ಗೆ ಹೋಗೋಣ, ಹಣ ಕೊಡ್ತೀನಿ ಅಂತ ಹೇಳ್ತಾನೆ.
hmm
ಆ ನಿನಗ್ ಹಣ ಬೇಕು ಅಂತಂದ್ರೆ ನೀನ್ ರೂಮಿಗೆ ಬರ್ಲೇಬೇಕು, ನನಗೆ ಮಜಾ ಬೇಕು, ನಿನಗ್ ಹಣ ಬೇಕಾದ್ರೆ ಅಂತ ಹೇಳಿ ಕೆಟ್ಟ ಕೆಟ್ಟ ಮಾತಿನಿಂದ ಆಕೆಯನ್ನ ರೂಮಿಗೆ ಕರೆಯೋಕೆ ಶುರು ಮಾಡ್ತಾನೆ. ಸ್ವಾಮೀಜಿ ಈ ಮಾತನ್ನ ಕೇಳಿ ಮಹಿಳೆ ಮೊಬೈಲ್ ನಲ್ಲಿ ರೆಕಾರ್ಡ್ ಅನ್ನ ಮಾಡಿಕೊಳ್ಳುತ್ತಾಳೆ. ಏನೋ ವಿಡಿಯೋ ಕಾಲ್ ನಲ್ಲೂ ಹಾಗೂ ಆಡಿಯೋ ಮೆಸೇಜ್ ಅಲ್ಲೂ ಕೂಡ ತನ್ನ ಒಂದು ಕಾವ್ಯ ಹಾಕಿರುವುದನ್ನು ಮರೆತು ಕೂಡ ಆತ ಮನ್ಸೋ ಇಚ್ಛೆ ಮಾತನಾಡಿರುವಂತದ್ದು. ಸ್ವಾಮೀಜಿ ಅಂತ ಅವನಿಗೆ ನೆನಪಿತ್ತೋ ಇಲ್ವೋ ಗೊತ್ತಿಲ್ಲ. ಸ್ವಾಮೀಜಿ ನಿರಂತರವಾಗಿ ಫೋನ್ ಕರೆ ಮಾಡೋದು, ಆಡಿಯೋ ಮೆಸೇಜ್ ಕಳಿಸೋದು, ವಿಡಿಯೋ ಕಾಲ್ ಮಾಡಿ ಕಿರುಕುಳವನ್ನ ಕೊಡ್ಲಿಕ್ಕೆ ತೊಂದರೆ ಮಾಡ್ತಾನೆ. ಹಂಗೆ ಆ ಆ ಸ್ವಾಮೀಜಿ ಮಠದ ಪಕ್ಕಕ್ಕೆ ಅಲ್ವಾ ಈ ಗಂಡ ಮತ್ತು ಹೆಂಡತಿ ವಾಸವಿರೋದು. ಗಂಡ ಯಾವಾಗ ಹೊರಗೋಗ್ತಾನೆ ಅಂತ ನೋಡ್ಕೊಂಡು ಒಬ್ಬಂಟಿ ಇದ್ದಾಗ ಮಹಿಳೆ ಆ ವೇಳೆಯಲ್ಲಿ ಮನೆಗೆ ಬಂದು ಕಿರುಕುಳ ಕೊಡ್ಲಿಕ್ಕೂ ಕೂಡ ಆತ ಶುರು ಮಾಡಿದ್ದ. ವಿಡಿಯೋ ಕಾಲ್ ಮಾಡೋದು, ಆಡಿಯೋ ಕಳಿಸೋದು, ಅದನ್ನ ಡಿಲೀಟ್ ಮಾಡು ಅಂತ ಹೇಳಿ ಒತ್ತಾಯ ಮಾಡುವುದು, ಅದಕ್ಕೆ ನಿಂಗೆ ಐವತ್ತು ಸಾವಿರ ಕೊಡ್ತೀನಿ ಅನ್ನೋದಲ್ಲ.
Kavya,
ಇವನು ಇಸ್ಕೊಂಡಿದ್ದೆ ಐದು ಲಕ್ಷ ರೂಪಾಯಿ, ಅದು ಮಹಿಳೆಯ ದುಡ್ಡು, ಅದನ್ನ ಕೊಡ್ರೆ ಐವತ್ತು ಸಾವಿರ ನಿನಗೆ ಕೊಡ್ತೀನಿ ಅಂತ ಹೇಳಿ ಆಮಿಷವನ್ನ ಕೂಡ ಒಡ್ಡುವಂತಹ ಕೆಲಸವನ್ನ ಮಾಡ್ತಾನೆ. ಆಕೆ ಮನ ನೊಂದ್ತಾಳೆ ಮಹಿಳೆ, ಗಂಡತ್ರ ಹೇಳಕ್ಕಾಗಲ್ಲ, ಬಿಡಕ್ಕಾಗಲ್ಲ, ಆ ಪರಿಸ್ಥಿತಿ ನಿರ್ಮಾಣವಾಗುತ್ತೆ. ಆ ಗಂಡಂಗ್ ಗೊತ್ತಾಗುತ್ತೆ ಹೆಂಡತಿ ಯಾಕೋ ಸರಿ ಇಲ್ವಲ್ಲ, ಆಕೆ ಸರಿಯಾಗಿ ಮಾತಾಡ್ತಾ ಇಲ್ವಲ್ಲ ಅಂತ ಗಂಡನಿಗೆ ಗೊತ್ತಾಗುತ್ತೆ. ಆತ ಎಲ್ಲ ವಿಚಾರವನ್ನ ಕೆದಕಿದಾಗ ವಿಚಾರಗಳು ಗೊತ್ತಾಗುತ್ತೆ. ಸಂತ್ರಸ್ತೆಯಾಗ ಪೊಲೀಸ್ ಠಾಣೆಗೆ ಹೋಗಿ ದೂರನ್ನ ದಾಖಲೆ ಮಾಡಿರುವಂತದ್ದು. ಆದ್ರೂ ಸುಮ್ಮನಿರ್ತಾರ ಕಳ್ಳ ಸ್ವಾಮೀಜಿ? ಇಲ್ಲ, ಆತನ ಮುಖ ನೋಡಿದ್ರೆ ಗೊತ್ತಾಗ್ಬಹುದು ನಿಮ್ಗೆ, ಆ ಮಹಿಳೆ ಮತ್ತು ಆಕೆಯ ಕುಟುಂಬದವರು ನಂಗೆ ಹಣಕ್ಕಾಗಿ ಬ್ಲಾಕ್ ಮೇಲ್ ಮಾಡ್ತಿದ್ದಾರೆ ಅಂತ ಹೇಳಿ ಬ್ರಹ್ಮಾನಂದ ಸ್ವಾಮೀಜಿ ಕೂಡ ಪ್ರತಿ ದೂರನ್ನ ದಾಖಲೆ ಮಾಡಿರುವಂತದ್ದು ಈಗ ಬೆಳಕಿಗೆ ಬಂದಿದೆ. ಹಣ ಕೊಡಬೇಕು, ಇಲ್ವಾದ್ರೆ ನಿಮ್ಮ ಫೋಟೋ, ಆಡಿಯೋ, ವಿಡಿಯೋವನ್ನ ಸಾಮಾಜಿಕ ಜಾಲತಾಣದಲ್ಲೇ ಮಾಧ್ಯಮದಲ್ಲಿ ವೈರಲ್ ಮಾಡ್ತೀನಿ ಅಂತ ಬೆದರಿಕೆಯನ್ನ ಒಡ್ಡಿದ್ದಾರೆ ಅಂತ ಹೇಳಿ ಕಳ್ಳ ಸ್ವಾಮೀಜಿ ಹೇಳುವಂತಹ ಮಾತು Divya.
yes, thank you Kavya ನಿಮ್ಮೆಲ್ಲ ಮಾಹಿತಿಗಾಗಿ thank U. S S ಇದಾಗಿತ್ತು ವೀಕ್ಷಕರೇ ಬ್ರಹ್ಮಾನಂದ ಸ್ವಾಮೀಜಿಯ ಮಂಚಕ್ಕೆ ಬಾ ಅನ್ನುವ ಕತೆ. ಇನ್ನಷ್ಟು ಇಂಟ್ರೆಸ್ಟಿಂಗ್ ಸುದ್ದಿ ಜೊತೆಗೆ ನಾವು ನಿಮ್ನ ನೆಕ್ಸ್ಟ್ ಮೀಟ್ ಮಾಡ್ತೀವಿ. ಅಲ್ಲಿ ತನಕ ನೋಡ್ತಾ ಇರಿ ಸ್ಪೀಡ್ ನ್ಯೂಸ್. ನಾನು ನಿಮ್ಮ ದಿವ್ಯಾ ವಸಂತ.